ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜೀವನದಲ್ಲಿ ಅನೇಕ ಸಾರಿ ಅನೇಕರು ಈ ಮಾತುಗಳನ್ನು ಹೇಳುವುದನ್ನು ಕೇಳಿದ್ದೇವೆ. ಅನೇಕರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದುದರಿಂದ ನಾವು ಹಾಳಾಗಿದ್ದೇವೆ ಎಂಬುದಾಗಿ. ಹೌದು, ಅನೇಕ ಸಲ ನಾವು ನೋಡುವುದಾದರೆ ಅನೇಕರು ಹೊಟ್ಟೆ ಕಿಚ್ಚಿನಿಂದ, ಅಸೂಯೆ ಅಥವಾ ದ್ವೇಷದಿಂದ ನಮ್ಮ ಏಳಿಗೆಯನ್ನು, ನಮ್ಮ ಅಭಿವೃದ್ಧಿಯನ್ನು, ನಾವು ಚೆನ್ನಾಗಿರುವುದನ್ನು ನೋಡಿ ಸಹಿಸಲಾರದೆ ಕೆಟ್ಟ ದೃಷ್ಟಿಯನ್ನು ಬೀರುವಾಗ ಸೈತಾನನು ನಮ್ಮ ಜೀವಿತದಲ್ಲಿ ಅಂತ ಒಂದು ಕಾರ್ಯವನ್ನು ಮಾಡುವವನಾಗಿದ್ದಾನೆ. ಆದರೆ ನಾವು ನಂಬಿಕೆಯಲ್ಲಿ, ಕೃಪೆಯಲ್ಲಿ ದೃಢವಾಗಿರುವಾಗ ಯಾವ ಸೈತಾನನ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಅದು ಸಫಲವಾಗಲು ಸಾಧ್ಯವಾಗುವುದಿಲ್ಲ. ಆದರೆ ಅನೇಕ ವೇಳೆಗಳಲ್ಲಿ ನಮ್ಮ ನಂಬಿಕೆಯು ಕಡಿಮೆಯಾಗಿರುವಾಗ, ನಾವು ಕ್ರಿಸ್ತನ ಕೃಪೆಯಲ್ಲಿ ಆ ಕಡಿಮೆಯಾಗಿರುವಾಗ ಅನೇಕ ವೇಳೆ ಅದು ನಮ್ಮಲ್ಲಿ ಕಾರ್ಯ ಸಾಧಿಸುತ್ತದೆ. ನೋಡಿ, ಮನುಷ್ಯರ ದೃಷ್ಟಿಯಾದರೂ ಅನೇಕ ವೇಳೆ ಹೊಟ್ಟೆ ಕಿಚ್ಚು, ದ್ವೇಷದಿಂದ ಅದು ಕೆಟ್ಟದಾಗಿರುತ್ತದೆ.
ಎರಡ್ ಸಾವಿರ ಇದೆಯಲ್ಲ, ಅದೇನದು ಆ ಕಡೆದು ಕ್ಯಾಶ್ ಕೊಟ್ರಾ?
ಮಾತ್ರವಲ್ಲದೆ ನಮ್ಮನ್ನು ಹಾಳು ಮಾಡುವಂತ ರೀತಿಯಲ್ಲಿರುತ್ತದೆ.
ಹಾ, ಇನ್ನೂರ ಇಪ್ಪತ್ತಾರು.
ಆದರೆ ನಾವು ಸತ್ಯವೇದದಲ್ಲಿ ನೋಡುವುದಾದರೆ ದೇವರು ಆತನ ವಾಕ್ಯದಲ್ಲಿ ಹೇಳಿರುವ ಹಾಗೆ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನು ಆಗಿದ್ಯಾ ಎಂಬುದಾಗಿ ಹೇಳಿದ್ದಾನೆ. ಅದಕ್ಕೆ ಒಂದು ಉದಾಹರಣೆಯಾಗಿ ನಾವು ನೋಡುವುದಾದರೆ, ಹಾಗರಳು ತನ್ನ ಆ ಯಜಮಾನನಾದ ಅಬ್ರಹಾಮನಿಂದ, ತನ್ನ ಯಜಮಾನಿಯಾದ ಸಾರಳಿಂದ ಕೈ ಕೈಬಿಡಲ್ಪಟ್ಟು ಅಡವಿಯ ಮಾರ್ಗದಲ್ಲಿ ಆಕೆಯು ಬಸುರಾಗಿ ಎಲ್ಲ ಕಷ್ಟಗಳಿಂದ, ದುಃಖದಿಂದ, ವೇದನೆಯಿಂದ ಆಕೆಯು ತಿರುಗಾಡುತ್ತಿರುವಾಗ ದೇವರ ಕೃಪೆ, ದೇವರ ದೃಷ್ಟಿ ಆಕೆಯ ಮೇಲೆ ಬಿತ್ತು.
ಆಯ್ತು ನಡಿಯೋ, ವಾಟ್ಸಪ್ ಮಾಡು. ಇಲ್ಲಿ ಯಾವನು ಬಿಡ್ಬೇಡ.
ಆಕೆಯ ಮೇಲೆ ಬಿದ್ದಾಗ ದೇವರು ಆಕೆಗೆ ಅಲ್ಲಿ ಒಂದು ಹೊಸ ಕೃಪೆಯನ್ನು ಅನುಗ್ರಹಿಸಿ ಆಕೆಯ ಜೀವಿತವನ್ನು ಆಶೀರ್ವದಿಸಿ ಆ ಆಶೀರ್ವಾದವು ಆಕೆಯ ತಲತಲಾಂತರವರೆಗೂ ಅನುಭವಿಸುವಂತೆ ಮಾಡುತ್ತಾನೆ. ಆಗ ಆಕೆಯು ಅಲ್ಲಿ ಅರಿಕೆ ಮಾಡುತ್ತಾಳೆ. ಆದಿಕಾಂಡ ಹದಿನಾರನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ, ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನಲ್ಲ ಅಂದುಕೊಂಡು ತನ್ನ ಸಂಗಡ ಮಾತಾಡಿದ್ದ ಯೆಹೋವನಿಗೆ ಎಲ್ಲವನ್ನೂ ನೋಡುವ ದೇವರೆಂದು ಹೆಸರಿಟ್ಟಳು ಎಂಬುದಾಗಿ. ಹೌದು ನೋಡಿ, ನಮ್ಮ ದೇವರು ಎಲ್ಲವನ್ನೂ ನೋಡುವ ದೇವರಾಗಿದ್ದಾನೆ. ಆತನ ದೃಷ್ಟಿಯು ಅದು ವಿಶೇಷವಾದುದು, ಆಶೀರ್ವಾದದು. ಮನುಷ್ಯರ ದೃಷ್ಟಿಯಾದರೂ ನಮಗೆ ಶಾಪವನ್ನು, ನಮ್ಮನ್ನು ಹಾಳು ಮಾಡುವಂತ ಕೆಟ್ಟ ದೃಷ್ಟಿ ಆಗಿದೆ. ಆದರೆ ದೇವರ ದೃಷ್ಟಿಯು ಯಾವಾಗಲೂ ಆಶೀರ್ವಾದದಿಂದ ತುಂಬಿರುವಂಥದ್ದು. ನಾವು ಆತನ ದೃಷ್ಟಿ ನಮ್ಮ ಮೇಲೆ ಬೀಳುವಂತೆ ಈ ದಿನ ಪ್ರಾರ್ಥಿಸೋಣ. ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.